ಗೊತ್ತಿರ್ಬೇಕು ಅನ್ಕೊಂತೀನಿ. ಏನಕ್ಕಂತ ಗೊತ್ತಿದೆನಾ ಏನಕ್ಕೆ ಸ್ಟ್ರೈಕ್ ಮಾಡ್ತಿದ್ದೀವಿ ಅಂತ?
ಗೊತ್ತಿಲ್ಲ.
ಎರಡು ಮೂರು ವರ್ಷ ಆಯಿತು, ಯಾವುದೇ ನೋಟಿಫಿಕೇಶನ್ ಆಗಿಲ್ಲ. ಎರಡು ಸಾವಿರದ ಹತ್ತೊಂಬತ್ತು ಹದಿನೆಂಟು ಆಯಿತು F D S D A notification ಆಗಿರೋದು. ನಾವಿಲ್ಲಿ ಬಂದಿರೋ ಉದ್ದೇಶ ಒಂದೆರಡು ವರ್ಷದಲ್ಲಿ ಕ್ಲಿಯರ್ ಮಾಡ್ಕೊಂಡು ಹೋಗ್ಬೇಕಂತ. ನೋಟಿಫಿಕೇಶನ್ ಇಲ್ಲದೆ ನಾವಿಲ್ಲಿ ಬಂದು ಕೂತ್ಕೊಂಡ್ರೆ ಏನು ಯೂಸ್ ಇದೆ ನಮಗೇನಾದ್ರು? ಯೂಸ್ ಇದೆನಾ? ಅಪ್ಪ ಅಮ್ಮ ಎಷ್ಟಂತ ನಮಗೆ ನೋಡ್ತಾರೆ ದಿನ? ಒಂದು ವರ್ಷ ಎರಡು ವರ್ಷ ನನ್ನ ಮಗ ಮಾಡ್ಕೊಂಡ್ ಬರ್ತಾನೆ, ನನ್ನ ಮಗಳು ಮಾಡ್ಕೊಂಡ್ ಬರ್ತಾನೆ ಅಂತ ಸುಮ್ಮನೆ ಇರ್ತಾರೆ. ನಾವು ಪದೇ ಪದೇ ಒಂದು ಇನ್ನೊಂದು ವರ್ಷ ಇನ್ನೊಂದು ವರ್ಷ ಇನ್ನೊಂದು ನೋಟಿಫಿಕೇಶನ್ ಆಗುತ್ತೆ, ಇನ್ನೊಂದು ನೋಟಿಫಿಕೇಶನ್ ಈ ಥರ ಕಾಯ್ತಾ ಇದ್ರೆ ಅವ್ರು ನೋಟಿಫಿಕೇಶನ್ ಮಾಡ್ತಿಲ್ಲ, ನಾವು ಇಲ್ಲಿ ಕೂತ್ಕೊಂಡು ಓದಿದ್ರೆ ಏನು ಯೂಸ್ ಇದೆ ನಮಗೆ ಅಲ್ವಾ? ಈಗ ನಾವು ಯಾರೋ ಇನ್ನು ಇನ್ನೂರು ಜನ ಹೋಗಿ ಅಲ್ಲಿ ಕೂತ್ಕೊಂತೀವಿ, ಅಲ್ಲಿ ಅವ್ರು ನೋಡ್ಕೊಂತಾರೆ, ಅವರು ಸ್ಟ್ರೈಕ್ ಮಾಡ್ತಾರೆ ಅಂತ ಹೇಳಿದ್ರೆ ಅವ್ರ ಸರ್ಕಾರ ಕೇಳುತ್ತಾ? ಒಂದ್ ಸ್ವಲ್ಪ ಜಾಸ್ತಿ ಜನ ಹೋಗಿ ಸೇರಿದ್ರೆ ಮಾತ್ರ ಅಲ್ವಾ ಅವ್ರು ನಮ್ಮ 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 ಧ್ವನಿನ ಅವ್ರಿಗೆ ಕೇಳೋದು. ಇನ್ನೂರು ಜನ ಇದ್ರೆ ಅವ್ರೇನು ಬರ್ತಾರೆ ಹೋಗ್ತಾರೆ ಅಂತ ಅವ್ರ ಮೈಂಡ್ ಸೆಟ್ ಇರುತ್ತೆ. ಅದಕ್ಕೆ ಈ ಸರಿ ಎಲ್ಲ ಇನ್ಸ್ಟಿಟ್ಯೂಟ್ ಅವರು, ಎಲ್ಲ ಲೈಬ್ರರಿ ಅವರು, ಎಲ್ಲ ಕಡೆಯಿಂದ ಇಲ್ಲಿನಷ್ಟೆಲ್ಲ ಬೇರೆ ಕಡೆಯಿಂದ ಎಲ್ಲರೂ ಸಪೋರ್ಟ್ ಕೊಡ್ತಿದ್ದಾರೆ, ಎಲ್ಲರೂ ಬರ್ತಿದ್ದಾರೆ. ಸಪೋರ್ಟ್ ಕೊಡೋದಷ್ಟೆಲ್ಲ ಅವರೇ ಮುಂದಾಳತ್ವ ತಗೊಂಡು ಬರ್ತಿದ್ದಾರೆ. ಒಂದೇ ದಿನ ನಮ್ದು ಏನು ಹೋಗಲ್ಲ. ಎಲ್ಲ ಇಲ್ಲಿ ಬಂದಿರೋದು ಯಾರ ಯಾರು ಬೇರೆಯವ್ರ ಸಂಘಟನೆಯಿಂದ ಅಲ್ಲ, ಆಸ್ಪಿರೆಂಟ್ಸೇ, ಎಲ್ಲರೂ ಓದ್ತಿರೋ ಆಸ್ಪಿರೆಂಟ್ಸೇ. ಪಿ ಸಿ ಪಿ ಎಸ್ ಐನೋ ಯಾವುದೋ ಇನ್ನೊಂದು ಎಕ್ಸಾಮ್ಗೆ ಎಲ್ಲರೂ ಓದ್ತಿರೋ ಸ್ಟೂಡೆಂಟ್ಸೇ. ಅದಕ್ಕೆ ಇದೊಂದು ರಿಕ್ವೆಸ್ಟ್ ಅಂತಾನೆ ಅನ್ಕೊಳ್ಳಿ, ಇದು ನಿಮ್ಮ ಕೆಲಸ. ಎಲ್ಲರೂ ಮುಂದೆ ಬಂದು ಮಾಡೋದು ನಮ್ ನಮ್ ಕೆಲಸ ಇದು. ನಾವೇ ಅಲ್ಲಿ ಹೋಗಿ ಮಾಡಿ ನಾವು ನಮ್ಮ ಹಕ್ಕನ್ನ ನಾವು ಪಡ್ಕೋಬೇಕಾಗುತ್ತೆ. ಅದಕ್ಕೆ ದಯವಿಟ್ಟು ಹೇಳ್ತೀನಿ, ಹನ್ನೊಂದನೇ ತಾರೀಕು ಯಾರು ಮಿಸ್ ಮಾಡಲಾರ್ದೆ ನಮ್ಮ ಯಾರೋ ಹುಡುಗರು ಹೋಗ್ತಾರೆ, ಅವ್ರು ಮಾಡ್ಕೊಂಡ್ ಬರ್ತಾರೆ, ಇಂಥ ಮೈಂಡ್ ಸೆಟ್ ಬಿಟ್ಬಿಡಿ. ನಾವು ಹೋಗೋಣ, ನಮ್ಮ ಹಿಂದೆ ಇನ್ನೂ ಇಬ್ಬರನ್ನ ಕರ್ಕೊಂಡು ಹೋಗೋಣ, ಆ ಮೈಂಡ್ ಸೆಟ್ ತಗೊಂಡು ಎಲ್ಲ ಇಲ್ಲಿ ಬಸ್ ವ್ಯವಸ್ಥೆ ಎಲ್ಲ ಮಾಡಿದೀವಿ. ಎಲ್ಲ ಅಕ್ಸ ಗ್ರೂಪ್ ಎಲ್ಲ ಇದು ಮಾಡ್ತಿದಾರಲ್ಲ, ಫಾಲೋ ಮಾಡ್ತಿದಾರಲ್ಲ, ಎಲ್ಲೆಲ್ಲಿ ಬಸ್ ಇರುತ್ತೆ ಎಲ್ಲ ಅಪ್ಡೇಟ್ ಮಾಡ್ತಿರ್ತೀವಿ ಅದರಲ್ಲಿ. ದಯವಿಟ್ಟು ನಿಮ್ಮ ಕರ್ತವ್ಯ ಅಂತ ಹೇಳ್ಬಿಟ್ಟು ನೀವು ಬಂದು ಅಲ್ಲಿ ಇದು ಮಾಡಿ. ಸುಮ್ಮನೆ ನೀವು ಇಲ್ಲೇ ಕೂತ್ಕೊಂಡ್ರೆ ಇನ್ನು ಐದು ವರ್ಷ ಆದ್ರೂ ದೇವರನ್ನ ಹೇಳ್ತೀನಿ, ಐದು ವರ್ಷ ಆದ್ರೂ ನೋಟಿಫಿಕೇಶನ್ ಒಂದು ಆಗಲ್ಲ. ಒಂದು ಎರಡು ತಿಂಗಳಲ್ಲಿ ನಾವು ವರದಿ ಕೊಡ್ತೀವಿ ಅಂತ ಹೇಳಿ ಒಳ ಮೀಸಲಾತಿದ್ದು ಒಂದು ವರ್ಷ ಲ್ಯಾಗ್ ಮಾಡಿದ್ದಾರೆ. ಅವ್ರು ಯಾವ ತರ ನಮಗೆ ಮ್ಯಾನಿಪುಲೇಟ್ ಮಾಡಿದ್ದಾರೆ ಅಂದ್ರೆ, ಒಂದು ತಿಂಗಳ, ಹತ್ತು ದಿನ, ಎರಡು ತಿಂಗಳ, ಮೂರು ತಿಂಗಳ ಅಂತೇಳಿ ನಮಗೆ ಒಂದು ವರ್ಷ ಕಳೆದು ನಮಗೆ ಗೊತ್ತಾಗಿ ಆಗಿಲ್ಲ ಅದು. ಈಗ ಇಪ್ಪತ್ತು ದಿನದಲ್ಲಿ ಮಾಡ್ತೀವಿ ಅಂತ ಏಳನೇ ತಾರೀಕು ನಾವು ಕ್ಯಾಬಿನೆಟ್ ಮೀಟಿಂಗ್ ಇದು ಇದು ಸಭೆ ಮಾಡ್ತೀವಿ ಅಂತ ಹೇಳಿದ್ರು. ಅದ್ರಲ್ಲಿ ಯಾರ್ದು ಬಹುಮತ ಇಲ್ಲ. ಈಗ ಹದಿನಾರಕ್ಕೆ ಹೇಳಿದಾರೆ, ಮತ್ತೆ ಬಹುಮತ ಸಿಗಲ್ಲ, ಅದು ಯಾವ್ದು ಸಿಗೋದು ಇಲ್ಲ. ಹಂಗೆ ಮಾಡಿ ಮಾಡಿ ಇನ್ನೊಂದು ವರ್ಷ ಎರಡು ವರ್ಷ ಮಾಡ್ತಾರೆ. ಅಲ್ಲಿವರೆಗೆ ನಾವು ಸುಮ್ಮನೆ ಇಲ್ಲೇ ಕೂತ್ಕೊಳಕ್ಕಾಗುತ್ತಾ? ಎರಡೆರಡು ವರ್ಷ ನಮಗೆ ತಂದೆ ತಾಯಿ ಇಲ್ಲಿ ಅಕ್ವೈರ್ ಮಾಡಿ ಯಾರಾದ್ರೂ ಶ್ರೀಮಂತರ ಮಕ್ಕಳಿದೀವ ನಾವು? ಎಲ್ಲ ಬಡವ್ರ ಮಕ್ಕಳಿದ್ದೀವಿ. ನೀವೇ ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸ್ನ ನೀವೇ ಅವ್ರನ್ನ ಅಲ್ಲಿ ಕೂತ್ಕೊಂಡ್ರು ನೀವೇ ಕರ್ಕೊಂಬನ್ನಿ ಅವ್ರನ್ನ. ಒಂದು ದಿನ ನಮ್ಗೆ ಏನೂ ಲಾಸ್ ಆಗಲ್ಲ. ಅಷ್ಟು ದೊಡ್ಡ ಲೆವೆಲಿಗೆ ನೀವು ಓದ್ತಿದ್ದೀರಾ ಅಂದ್ರೆ ಒಂದು ಬುಕ್ ತೊಗೊಂಡೇ ಬಂದ್ಬಿಡಿ, ಅಲ್ಲಿ ಕೂತ್ಕೊಳ್ಳಿ ಆರಾಮಾಗಿ. ಅಲ್ಲೇ ನಮ್ಮ ಪ್ರೆಸೆನ್ಸು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ದಯವಿಟ್ಟು ನಿಮಗೆ ನಿಮ್ಮದೇ ಕರ್ತವ್ಯ ಅಂತ ಹೇಳ್ಬಿಟ್ಟು ನೀವೇ ಮುಂದಾಗಿ ಬನ್ನಿ. ಹತ್ತರಿಂದ ಹನ್ನೆರಡು ಬಸ್ ಹೋಗ್ತಿದ್ದಾವೆ ಇಲ್ಲಿಂದಾನೆ, ವಿಜಯನಗರ ಚಂದ್ರಗಢದಿಂದ ಹತ್ತರಿಂದ ಹನ್ನೆರಡು ಬಸ್ ಹೋಗ್ತಿದ್ದಾವೆ. ನಿಮ್ಗೆ ಯಾವುದೇ ಥರನೂ ತೊಂದರೆ ಇಲ್ಲ. ಅಟ್ಲೀಸ್ಟ್ ಬಸ್ ಸಿಗ್ಲಿಲ್ಲ ನಿಮಗೆ, ಮೆಟ್ರೋ ಇದೆ, ಇಪ್ಪತ್ತು ರೂಪಾಯಿ ಕೊಟ್ಟರೆ ಮೆಟ್ರೋ ಇದಕ್ಕೆ ಹೋಗ್ತೀವಿ ನಾವು ಫ್ರೀಡಮ್ ಪಾರ್ಕಿಗೆ. ಪ್ಲೀಸ್ ಅರ್ಥ ಮಾಡ್ಕೊಂಡು ಅವತ್ತೊಂದು ದಿನ ಎಲ್ಲರ ಪ್ರೆಸೆನ್ಸ್ ಇದು ಭಾಳ ಇಂಪಾರ್ಟೆಂಟ್ ಇರುತ್ತೆ. ಭಾಳ ದೊಡ್ಡ ಮಟ್ಟದಲ್ಲಿ ನಾವು ಮಾಡಿದೀವಿ ಅಂದ್ರೆ ಮಾತ್ರ ಒಂದು ಹತ್ತರಿಂದ ಹನ್ನೆರಡು ಸಾವಿರ ಜನ ಸೇರಿಸೋ ಇದು ಇದೆ ನಮ್ದು. ಎಲ್ಲರೂ ಬಂದ್ರೆ ಅದು ಈ ಒಂದು ತಿಂಗಳ ಎರಡು ವರ್ಷ ಮಾಡ್ತಿರೋರು ಇನ್ನೊಂದು, ಯಾಕಂದ್ರೆ ಇನ್ನೊಂದು ಗ್ರಾಮ ಪಂಚಾಯತ್ ಎಲೆಕ್ಷನ್ ಬರ್ತಾ ಇದೆ, ಅದು ಬಂದು ಕೋಡ್ ಆಫ್ ಕಂಡಕ್ಟ್ ಆದ್ರೆ ಮತ್ತೆ ಮುಗೀತು, ಇನ್ನು ನೆಕ್ಸ್ಟ್ ಇಯರೇ.
ನಾವು ಸುಮ್ಮನೆ ಬಿಟ್ಟಿವಿ ಅಂದ್ರೆ ಯಾವುದೇ ಕೆಲಸನೂ ಆಗಲ್ಲ. ಈಗ ಏನೇ ಮಾಡಿದ್ರು ನಾವು ಹೋರಾಟದಿಂದನೇ ಮಾಡಬೇಕು. ಪ್ರತಿಯೊಂದು ಹೋರಾಟನೂ ಅವ್ರ ಹೋರಾಟ ನೋಡಿನೇ, ಜನಸಂಖ್ಯೆ ನೋಡಿನೇ ಅವರು ಕೇರ್ ಮಾಡೋದು. ಇಲ್ಲಾಂದ್ರೆ ಏನೇನು ಮಾಡಲ್ಲ ಅವರು. ದಯವಿಟ್ಟು ಇದು ಒಂದ್ಸರಿ ನೀವು ಒಂದೇ ಸರಿ ಪ್ರತಿ ಪದೇ ಅಲ್ಲ, ದಿನ ಸಾಯೋರಿಗೆ ಅಳೋರು ಯಾರು? ದಿನ ನಾವು ಸ್ಟ್ರೈಕ್ ಮಾಡ್ತೀವಿ ಅಂದ್ರೆ ಕೇಳ್ತಾರ ಅವರು? ಒಂದು ಸರಿ ಮಾಡಿದ್ರೆ ಅದು ಅವ್ರು ಹೋಗಿ ತಟ್ಟಬೇಕು ಅದನ್ನ. ಆ ತರ ದೊಡ್ಡ ಮಟ್ಟದಲ್ಲೇ ಹೋರಾಟ ಮಾಡ, ಶಾಂತಿಯುತ ಹೋರಾಟ. ನಮಗೆ ನಾವೇನು ನಾವು ಇದು ಏನು ಥ್ರೆಟ್ ಮಾಡ್ತಾ ಇಲ್ಲ, ಏನೋ ಮಾಡ್ತಾ ಇಲ್ಲ, ಶಾಂತಿಯುತವಾಗಿ ಹೋರಾಟ ಮಾಡ್ತಿದೀವಿ ನಾವು. ನಮಗೆ ನಮ್ಮ ಹಕ್ಕನ್ನ ಕೊಡಿ ಅಷ್ಟೇ, ನಮ್ಮ ನೋಟಿಫಿಕೇಶನ್ ಮಾಡಿ. ಇದು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮತ್ತೆ ಒಳ ಇದು ವಯೋಮಿತಿ ಕೂಡ ಹೆಚ್ಚಳದಲ್ಲಿ ಮಾಡಿದ್ವಿ. ಎರಡು ಮೂರು ವರ್ಷದಿಂದ ಯಾವುದೇ ಆಗಿಲ್ಲ, ಎಲ್ಲರೂ ಏಜ್ ಬಾರು ಎಲ್ಲ ಆಗಿದ್ದಾವೆ. ಅದನ್ನು ನಾವು ಇನ್ಕ್ರೀಸ್ ಮಾಡಿ ಅಂತಾನೆ ಹೇಳಿದೀವಿ ಅವರಿಗೆ. ಆ ಮನವಿನೂ ಇದೆ, ಆಯ್ತಾ? ಅದಕ್ಕೆ ಎಲ್ಲರೂ ಅವತ್ತೊಂದು ದಿನ ನಿಮ್ ಎಲ್ಲ ಏನೇ ಕೆಲಸ ಇದು ಬಿಟ್ಟು ಅದು ನಿಮ್ ಕರ್ತವ್ಯ ಅಂತ ಹೇಳಿ, ನಿಮ್ ಕೆಲಸ ಅಂತೇಳಿ ಒಂದಿನ ಬಂದು ಎಲ್ಲರೂ ಪ್ರೆಸೆನ್ಸ್ ಅಲ್ಲಿ ಇರಿ, ಆಯ್ತಾ? ಓಕೆ, ಧನ್ಯವಾದ.